ಭಾರತ ಸರ್ಕಾರ, ಸನ್ಮಾನ್ಯ ವಿಶೇಷವಾಗಿ ರೈಲ್ವೆ ಇಲಾಖೆ, ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು, ಪ್ರಧಾನಿಗಳು ಅವರ ಇಚ್ಛೆಯನ್ನು, ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ.
ಸರ್, ಈಗ Santosh lad ಕೋಆಪರೇಟ್ ಮಾಡ್ಲಾರ್ದಕ್ಕೆ ಏನ್ ರೀಸನ್? ಪಾಲಿಟಿಕ್ಸ್ ಇದೆಯಾ, ಬೇರೆ ವಿಷಯ ಇದೆಯಾ?
ಒಂದು, Santosh lad ಅವರು ಇನ್ನೂ ಬೆಳೀತಕ್ಕಂಥ ಒಬ್ಬ ಯುವಕರು, ನನಗೆ ತುಂಬ ಬೇಕಾದಂಥ ಒಬ್ಬ ಆತ್ಮೀಯ. 3-4 ಸಾರಿ ಅವ್ರಿಗೆ ಮೀಟಿಂಗು ಕರೆದಿದ್ದೆ, ಅವ್ರ ಜೊತೆಲೂ ಮಾತಾಡಿದ್ದೆ. ಆದರೆ ಎಲ್ಲೋ ಒಂದು ಕಡೆ ಅವರು ಯಾಕೆ ಹಂಗೆ ಮಾಡ್ತಾಯಿದ್ದಾರೆ ಅನ್ನೋದು ನಾನು ಇನ್ನೂ ಕೂಡ ಮುಖ ಮುಖ ಮಾತಾಡಿಲ್ಲ. ಅವ್ರೇನಾದರೂ ಇನ್ನು 2-3 ದಿವಸದಲ್ಲಿ ನಂಗೆ ಸಿಗಲಿಲ್ಲ ಅಂದರೆ ನಾನೇ ಅವ್ರು ಹುಡಿಕೊಂಡು ಹೋಗ್ತೀನಿ ಎಲ್ಲಿದ್ದಾರೋ ಅಲ್ಲಿಗೆ. ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ನಾನು ಕೂಡ ಬರ್ತೀನಿ ಅನ್ನೋ ಮಾತನ್ನು, ದೊಡ್ಡ ಮಾತನ್ನು ಹೇಳಿದ್ದಾರೆ. ಇದನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದು ಇನ್ನೂ ಮುಂದೆ ಎಳೆಯೋದ್ರೊಳಗೆ ಅರ್ಥ ಇಲ್ಲ. ಈ ಕೆಲಸ ನಾವು ತ್ವರಿತಗತಿಯಲ್ಲಿ ತೆಗೆದುಕೊಳ್ತೀವಿ. Thank you.
sir, ಅಂದ್ರೆ ಏನ್ ರಾಜ್ಯ ಸರ್ಕಾರದ ಕಡೆ ಹಣ ಇಲ್ಲ ಅಂತೇಳಿ ಹಂಗ್ ಮಾಡ್ತಾ ಇದ್ರ ಅಥವಾ ಕ್ರೆಡಿಟ್ಗಾಗಿ ಆ ರೀತಿ ಅವಾಯ್ಡ್ ಮಾಡ್ತಾ?
ಒಂದು, ಇವೆಲ್ಲವೂ ಕೂಡ ಹಿಂದೆ ಇದ್ದಂಥ ಕಂಡೀಷನಲ್ಲಿ ಆಗಿರ್ತಕ್ಕಂಥದ್ದು.
ಯಾಕಂದ್ರೆ ಒಬ್ರು ಕೇಂದ್ರ ಸಚಿವರು ಸರ್ ನೀವು.
ನಾನು ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿದ್ದೀನಿ, ಮುಖ್ಯ ಕಾರ್ಯದರ್ಶಿಗಳ ಜೊತೆಯಲ್ಲಿ ಕಾರ್ಯದರ್ಶಿಗಳು ಮಾತಾಡಿದ್ದೀನಿ, ಜಿಲ್ಲಾಧಿಕಾರಿಗಳ ಜೊತೆಯಲ್ಲಂತೂ ಹತ್ತಾರು ಬಾರಿ ಮಾತಾಡಿದ್ದೀನಿ. ಇವತ್ತು ಕೂಡ ಅನಿರೀಕ್ಷಿತವಾಗಿ ಅಲ್ಲಿ ಏರ್ಪೋರ್ಟ್ನಲ್ಲಿ ಅವ್ರು ಸಿಕ್ಕಿದ್ರಿಂದ ಅಲ್ಲೂ ಕೂಡ ನನ್ನದೇ ಆದಂಥ ಭಾಷೆಯಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ನನ್ನ ಉದ್ದೇಶ ಇಷ್ಟೇ, ಡೆವಲಪ್ಮೆಂಟ್ ಮಾಡುವಾಗ ಪಾಲಿಟಿಕ್ಸ್ ಬೇಡ. ಅಭಿವೃದ್ಧಿ ಅಂತ ಅಂದರೆ ಇದು ಸುಮಾರು ವರ್ಷದ್ದು, ಅದಾಗೋದ್ರಿಂದ 1.5 1.75 ಗಂಟೆ ನಾನು ನೋಡಿದೆ ಇವತ್ತು, 1.5 1.75 ಗಂಟೆ ಉಳಿತದೆ. ಅದಕ್ಕಿಂತ ಹೆಚ್ಚಾಗಿ ಜನರು ಯಾವಾಗ ಬೇಕಾದ್ರೂ ಓಡಾಡ್ಬೋದು. ಒಂದು ಮೇಮೋ ಟ್ರೈನನ್ನು ಹಾಕ್ಬೋದು. ಆ ಮೇಮೋ ಟ್ರೈನ್ ಹಾಕಿದ್ರೆ ಹುಬ್ಬಳ್ಳಿ ಬೆಂಗಳೂರು, ಹುಬ್ಬಳ್ಳಿ ಬೆಳಗಾವಿ, ಹುಬ್ಬಳ್ಳಿ ಧಾರವಾಡ ಅಂದರೆ ಅದರ ಭಾವನೆಯೇ ಬೇರೆ ಆಗೋಯ್ತದೆ. ಹುಬ್ಬಳ್ಳಿನೂ ಬೇರೆ ಇರೋದಿಲ್ಲ, ಬೆಳಗಾವಿ ಬೇರೆ ಇರೋದಿಲ್ಲ. ಒಂದು ಮೇಮೋ ಟ್ರೈನು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾಯಿದೆ ಅನ್ನೋದನ್ನ ನಾವು ಈಗಾಗಲೇ ನೋಡಿದ್ದೀವಿ. ಹಾಗಾಗಿ ಇಂಥ ಅನೇಕ ಸವಲತ್ತುಗಳನ್ನು ಕೊಡುವಾಗ ರಾಜ್ಯ ಸರ್ಕಾರವು ಕೂಡ ತಮ್ಮ ಕಂಡೀಷನ್ ಏನಿದೆ ಅದು ಆಯ್ತದೆ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾಕೆ ಹಿಂಗೆ ಮಾಡ್ತಾ ಇದ್ದೀರ ಅಂತ ತಿಳಿಸಿದ್ರೆ ನಾವು ಬೇರೆ ಯಾವ್ದಾದ್ರು ಪರ್ಯಾಯದ ವ್ಯವಸ್ಥೆಯಲ್ಲಿ ಯೋಜನೆಯನ್ನು, ಪ್ರಾಜೆಕ್ಟನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸೋದಿಲ್ಲ. ಇದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಭಾರತ ಸರ್ಕಾರ ಎಲ್ಲ ಒಂದು ಕಡೆ ತೀರ್ಮಾನ ಮಾಡಿದೆ. ನಾನು ಇನ್ನೂ ಒಂದು ಸಾರಿ ವಿನಂತಿ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ಇದರೊಳಗೆ ಯಾರು ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿ ಬೇಕಾಗಿದೆ. ಪ್ರಧಾನಿಗಳ ಒಂದು ಸೂಚನೆ ಇದೆ, ಅಭಿವೃದ್ಧಿಯಲ್ಲಿ ರಾಜಕಾರಣವನ್ನು ಸೇರಿಸಬೇಡಿ, ಬೇರಿಸಬೇಡಿ, ಯಾವುದೇ ಕಾರಣಕ್ಕೆ ರಾಜಕಾರಣದ ಬಗ್ಗೆ ಅಲ್ಲಿ ಚಿಂತನೆ ಮಾಡಬೇಡಿ, ಅಭಿವೃದ್ಧಿಯತ್ತ ಗಮನ ಹರಿಸಿ ಅಂತ. ಅದ್ರ ಬಗ್ಗೆ ಅದು ಮಾಡೋದು ಒಳ್ಳೆಯದು ಅಂತ ಅವ್ರು ನಾನು ನಿಮ್ಮ ಮೂಲಕನೂ ಕೂಡ ವಿನಂತಿ ಮಾಡ್ತೀನಿ.
ಸರ್, ರಾಜ್ಯದಲ್ಲಿ ಈ ರೀತಿ ರಾಜ್ಯ ಸರ್ಕಾರ ಎಷ್ಟು ಕಡೆ ಸಹಕಾರ ಕೊಡ್ತಾ ಇಲ್ಲ ಸರ್ ನಿಮ್ಗೆ?
ಅಪ್ಪ ನೋಡು, ಸರ್ಕಾರ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮೊನ್ನೆ ದಿನ ಹರಿಯಾಣಕ್ಕೆ ಹೋಗಿದ್ದೆ ಫ್ಲಡ್ ಆಗಿ. ಅದ್ರ ಮೊದಲ ದಿನ ಮಧ್ಯಪ್ರದೇಶಕ್ಕೆ ಹೋಗಿದ್ದೆ, ಅದ್ರ ಹಿಂದಿನ ದಿನ ಛತ್ತೀಸ್ಗಢಕ್ಕೆ ಹೋಗಿದ್ದೆ.
ನಾನು ಇವ್ರಿಗೆಲ್ಲ ಕರಿತೀನಿ. ನಾನು ಕೂಡ ಇಲ್ಲಿ 35, ನಾನು ಜಗದೀಶ್ ಶೆಟ್ಟರ್ ಸಾಹೇಬರು, ಈರಣ್ಣ, ನಾವೆಲ್ಲ ಕೂಡ, ಅಭಯ್ ಪಾಟೀಲ್ ಇಲ್ಲೇ ಇದ್ದಾರೆ. ನಾವೆಲ್ಲರೂ ಕೂಡ ಶಾಸಕರಾಗಿ ಮತ್ತೊಂದಾಗಿ 10 7-8 ಸಾರಿ ಬಂದಿರೋರು, ಮಂತ್ರಿಗಳ ಕೆಲಸ ಮಾಡಿದವರು. ನೀವು ಬರ್ರಯ್ಯ, ಅಲ್ಲಿ ನೋಡ್ರಯ್ಯ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ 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 ಸರ್ಕಾರಗಳಿವೆ, ಎಷ್ಟು ಮಟ್ಟಿಗೆ ಅವರು ಇದಾಗ್ತಾರೆ, ಒಟ್ಟಿಗೆ ಹೋಗ್ತಾರೆ ಅನ್ನೋದು ನೋಡಿ ಅಂತೀವಿ. ಅವ್ರಿಗೆ ಆ ಕೆಲಸದಲ್ಲಿಲ್ಲ, ಅವ್ರು ಬೇರೆ ತಲ್ಲೀನಾಗಿದ್ದಾರೆ. ಎಲ್ಲ ಒಂದು ಕಡೆ ಅವ್ರಿಗೇನು ಸ್ವಲ್ಪ ಅನಾನುಕೂಲ ಆಗಿದೆ ಗೊತ್ತಿಲ್ಲ. ಅವ್ರಿಗೆ ಯಾವ್ದಾದ್ರು ಒಳ್ಳೆಯ ಔಷಧಿ ಇದ್ದರೆ ತರೋಣ. ಅದಕ್ಕೆ ಅದನ್ನು ಮಾಡಿ ನಮ್ಮ ಪ್ರಾಜೆಕ್ಟನ್ನು ಮುಗಿಸೋದಕ್ಕೆ ಏನು ಬೇಕೋ ನಾವು ಚಿಂತನೆ ಮಾಡ್ತೀವಿ. ನಮ್ಗೆ ಅಭಿವೃದ್ಧಿ ಆಗಬೇಕಾಗಿದೆ, ಆ ಕೆಲಸ ನಾವು ಮಾಡ್ತೀವಿ.
ಸೌದತ್ತಿ ರಾಮದುರ್ಗ ರೈಲ್
ಸರ್, ಇಲ್ಲೊಂದು ಮುಂಬೈಗೆ ಒಂದು ಟ್ರೈನ್ ಡಿಮಾಂಡ್ ಇದೆ, ಓವರ್ ನೈಟ್ ಟ್ರೈನ್ ಮುಂಬೈ ಸಲುವಾಗಿ ಲಾಂಗ್ ಪೆಂಡಿಂಗ್ ಡಿಮಾಂಡ್ ಇದೆ.
ನೋಡಿ, 125 ವರ್ಷ ಟ್ರೈನ್ ರೈಲ್ವೆ ಇಲಾಖೆ ಆಗಿ ಡಿಮ್ಯಾಂಡ್ ಇಲ್ಲದೆ ಇರ್ತದೆ ಸಮಯ ಇರ್ತದೆ, ಬೇಡಿಕೆಗಳು ಇರ್ತವೆ. ಅದನ್ನು ಈಡೇರಿಸಬೇಕಾದ್ದು ಕೂಡ ನಮ್ಮ ಆದ್ಯ ಕರ್ತವ್ಯ. ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗಬೇಕಾಗಿದೆ. ಯಾವ ರೀತಿ ಯಾರಾದರೂ ಯೋಚನೆ ಮಾಡಿದರೆ ಈ ರೈಲ್ವೆ ಸ್ಟೇಷನ್ಗಳು ಈ ಥರ ಆಯ್ತವೆ ಅಂತ, ಒಂದು ಟಾಯ್ಲೆಟ್ಗೆ ಹೋಗೋಕೆ ಆಯ್ತಾ ಇರಲಿಲ್ಲ, ನಿಲ್ಲಕ್ಕೆ ಆಯ್ತಾ ಇರಲಿಲ್ಲ, ಒಂದು ಏನೂ ಇರಲಿಲ್ಲ. ಏನು ಇವತ್ತು ಏರ್ಪೋರ್ಟ್ಗೆ ಹೋದರೆ ಯಾವ ರೀತಿಯ ಸವಲತ್ತಿದೆಯೋ ಅದರಲ್ಲಿ ಅದನ್ನು ಕೂಡ ಎಲ್ಲ ಒಂದು ಕಡೆ ನಾವು ಇಲ್ಲೂ ಕೂಡ ಓಡಾಡ್ಬೋದು, ಇಲ್ಲೂ ಕೂಡ ತಿರುಗಾಡ್ಬೋದು, ಇಲ್ಲೂ ಕೂಡ ನಾವು ಟೈಮ್ ಪಾಸ್ ಮಾಡ್ಬೋದು. ಒಳ್ಳೆಯ ಸವಲತ್ತುಗಳು ಸಿಕ್ಕಿದೆ ಅನ್ನೋದಕ್ಕೆ ಮೋದಿಜಿಯವರ ಒಂದು ಕಾನ್ಸೆಪ್ಟ್ ಏನಿದೆ ಇದಿದೆ ಸಾಹೇಬ್ರೆ. ಹಾಗಾಗಿ ನೋಡೋಣ ಯಾವ್ಯಾವ ರೀತಿ ಏನೇನು ಆಯ್ತದೋ ಅದು ಮಾಡೋಣ.
ಸರ್, ನಮ್ದು ರಾಮದುರ್ಗ ಸೌದತ್ತಿ ಇದು ಕೂಡ ಬಹಳಷ್ಟು ಡಿಮ್ಯಾಂಡ್ ಇದೆ. ಜಗದೀಶ್ ಶೆಟ್ಟರ್ ಸರ್ ಕೂಡ ಅದ್ರ ಬಗ್ಗೆ.
ಸರ್ವೆಗೆ ಈಗಾಗಲೇ ಆದೇಶ ಆಗಿದೆ, ರೀಸರ್ವೆಗೆ ಆಗಿದೆ.
ರೀಸರ್ವೆ.
ಒಂದು ದೇಶ ಬೆಳೀತಾ ಇದೆ. ದೇಶದ ಸವಲತ್ತುಗಳಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಂದರೆ ಒಂದು ಕಾಲದಲ್ಲಿ ಯಜಮಾನ್ರೆ ತಾವು ಹಿರಿಯರಿದ್ದೀರಿ, ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಂದರೆ ಯಾರೂ ನೋಡ್ತಾ ಇರಲಿಲ್ಲ. ಅದು ಛತ್ತೀಸ್ಗಢ, ಜಾರ್ಖಂಡು, ಅರುಣಾಚಲ್ ಪ್ರದೇಶ, ಮಧ್ಯಪ್ರದೇಶ, ತ್ರಿಪುರ, ಮಣಿಪುರ, ಯಾವ್ಯಾವ ರಾಜ್ಯಗಳಿದು. ಮೊನ್ನೆ ಮಿಜೋರಾಮ್ ನೋಡಿದ ಮೊನ್ನೆ ಪ್ರಧಾನಿಗಳೇ ಹೋಗಿ ಸ್ವತಃ 8,600 ಕೋಟಿ ರೂಪಾಯಿಗಳ ಯೋಜನೆಯನ್ನು ಮಾಡಿದ್ದಾರೆ. ಆ ರೈಲ್ವೆ ಸ್ಟೇಷನ್ನು ಬೆಂಗಳೂರಿನಲ್ಲೂ ಕೂಡ ಆ ಥರದ ರೈಲ್ವೆ ಸ್ಟೇಷನ್ ಇಲ್ಲ. ಹೀಗೆ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಅರಾಜಕತೆ ಇತ್ತು, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಅನ್ನೋದು ಗೊತ್ತಿರಲಿಲ್ಲ. ಇಡೀ ರಾಷ್ಟ್ರದ 36 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಇಡೀ ದೇಶದ ಚಿತ್ರಣವನ್ನು ಬದಲಾವಣೆ ಮಾಡ್ತಕ್ಕಂಥದ್ದಕ್ಕೆ, ಎಲ್ಲರೂ ಕೂಡ ಒಂದೇ ಅಂತ ಹೇಳ್ತಕ್ಕಂಥದ್ದಕ್ಕೆ ಪ್ರಧಾನಿಗಳ ಒಂದು ಚಿಂತನೆ, ಅವರ ಅನುಭವ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಆದರೆ 75ನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಕೂಡ ನಾವು ಇಡೀ ದೇಶದ ಜನ, ಭಾರತ ದೇಶದ ಜನ, ವಿಶ್ವದ ಜನ ಅದನ್ನು ಒಂದು ಎಲ್ಲೋ ಒಂದು ಕಡೆ ಬೇರೆ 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 ರೂಪದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಕಸಿತ ಭಾರತವನ್ನು 2047ಕ್ಕೆ ಏನನ್ನ ಮಾಡಬೇಕು ಅನ್ನೋವರ ಚಿಂತನೆ ಏನಿದೆ, ಆಶೋತ್ತರಗಳಿಗೆ ಇಡೀ ಭಾರತ ದೇಶದ ಜನ ಸ್ಪಂದಿಸ್ತಾ ಇದ್ದಾರೆ.